ಧರ್ಮಸ್ಥಳದ ಮೇಲೆ ಸುಳ್ಳು ಆರೋಪ ಮತ್ತು ಷಡ್ಯಂತ್ರ ನಡೆಸಲಾಗ್ತಿದೆ ಎಂದು ಆರೋಪಿಸಿ ಧರ್ಮಸ್ಥಳ ಗ್ರಾಮ ಹಿತರಕ್ಷಣಾ ವೇದಿಕೆಯ ಆಶ್ರಯದಲ್ಲಿ ಧರ್ಮಸ್ಥಳದ ಅಮೃತ ವರ್ಷಿಣಿ ಸಭಾಂಗಣದಲ್ಲಿ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಧರ್ಮಸ್ಥಳದ ಎಲ್ಲಾ ವ್ಯಾಪಾರಸ್ಥರು, ವಾಹನಗಳ ಚಾಲಕರು ಮತ್ತು ಮಾಲೀಕರು ಸ್ವಯಂ ಪ್ರೇರಿತ ಬಂದ್ ಮಾಡಿ ಸಮಾವೇಶದಲ್ಲಿ ಭಾಗವಹಿಸಿದರು. ಈಗ ಮಹೇಶ್ ತಿಮರೋಡಿ ಅವರ ನೇತೃತ್ವದಲ್ಲಿ ಏಪ್ರಿಲ್ ಆರನೇ ತಾರೀಕಿನಂದು ಸೌಜನ್ಯ ಸಾವಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಬೃಹತ್ ಜಾಥವನ್ನ ಹಮ್ಮಿಕೊಂಡಿದ್ದಾರೆ. ಈ ಕುರಿತು ಮಹೇಶ್ ತಿಮರೋಡಿ ಅವರು ಮತ್ತು ಸೌಜನ್ಯ ಅವರ ತಾಯಿಯವರು ಏನ್ ಮಾತನಾಡಿದರೆ ತೋರಿಸ್ತೀವಿ ನೋಡಿ.
ಇಡೀ ರಾಜ್ಯದ ಸತ್ಯಪರ, ನ್ಯಾಯಪರ, ಧರ್ಮಪರ ಎಲ್ಲ ಹೋರಾಟ ಬಂಧುಗಳಿಗೆ ಮಾಡುವಂತ ವಿನಂತಿ. ಇದೇ ಬರುವ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ನದಿ ತೀರದ ಮಣ್ಣಸಂಕ ಎಂಬಲ್ಲಿಂದ ಒಂದು ಬೃಹತ್ ಜಾಥಾ ನಡೀಲಿಕ್ಕಿದೆ. ಆ ಜಾಥಕ್ಕೆ ರಾಜ್ಯದ ಎಲ್ಲಾ ವರ್ಗದ ಜನರು ನ್ಯಾಯಕ್ಕೋಸ್ಕರ ಬರಬೇಕು. ಯಾಕಂತ ಹೇಳಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಇಲ್ಲಿವರೆಗೆ ಸತ್ತಂತ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳು, ಪದ್ಮಲತಾ, ವೇದವಲ್ಲಿ, ನಾರಾಯಣ ಮಾವತ ಯಮುನಾ ಅಣ್ಣ ತಂಗಿಯರ ಕೊಲೆ, ಸೌಜನ್ಯಳ ರೇಪ್ ಅಂಡ್ ಮರ್ಡರ್, ಅದರಲ್ಲಿ ಕೂಡ ಯಮುನದ್ದು ರೇಪ್ ಅಂಡ್ ರೇಪ್ ಆಗಿದೆ, ವೇದವಲ್ಲಿದ್ದು ರೇಪ್ ಆಗಿದೆ, ಪದ್ಮಲತದ್ದು ರೇಪ್ ಆಗಿದೆ. ಎಲ್ಲಾ ಹೆಣ್ಣು ಮಕ್ಕಳು ಸತ್ತದ್ದು ರೇಪ್ ಆಗಿಯೇ ಕೊಲೆ ಮಾಡಿರುವಂತದ್ದು. ಅದಕ್ಕೋಸ್ಕರ ನಾವು ಹೇಳುವಂತ ಈ ಎಲ್ಲಾ ಹೋರಾಟವು ಒಂದೇ ವೇದಿಕೆಯಿಂದ, ಅದರಲ್ಲಿ ಸೌಜನ್ಯಂದು ವಿಶೇಷವಾಗಿ ಎರಡು ಸಲ ಎಕ್ವಿಟಲ್ ಕಮಿಟಿ ರಚನೆ ಮಾಡಿ ತೀರ್ಮಾನ ಆಗಬೇಕು ಅಂತ ಹೇಳಿದ್ದಾರೆ. ಇಷ್ಟ ತನಕ ಮಾಡಲಿಲ್ಲ. ಅದಕ್ಕೋಸ್ಕರ ಈ ರಾಜ್ಯದ ರಾಜ್ಯ ಸರ್ಕಾರವನ್ನು ಬಡಿದೆಬ್ಬಿಸಲಿಕ್ಕೆ, ಅದರ ಜೊತೆಯಲ್ಲಿ ಕಾನೂನಿನ ನ್ಯಾಯಾಂಗದ ವ್ಯವಸ್ಥೆಯ ಅಡಿಯಲ್ಲಿ ಶೀಘ್ರವಾಗಿ ತನಿಖೆ ಆಗಿ ನ್ಯಾಯ ದೊರಕಿಸಿಕೊಡ್ಬೇಕು. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಲ್ಲಿ ನ್ಯಾಯ ಕೇಳುವಂತವ್ರು ಎಷ್ಟು ಮಂದಿ ಸತ್ತೋಗಿದ್ದಾರೆ, ಎಷ್ಟೋ ಮಂದಿ ಸಾಕ್ಷಿಗಳು ನಾಶ ಆಗಿದ್ದಾರೆ. ಇನ್ನು ಯಾವಾಗ ನೀವು ನ್ಯಾಯ ಕೊಡ್ತೀರಿ? ಈ ದೇಶದಲ್ಲಿ ಜನಗಳು ಮಾಡುವಂತ ಪ್ರಶ್ನೆ ನ್ಯಾಯ ಉಂಟಾ ಇಲ್ಲವಂದ. ಅದಕ್ಕೋಸ್ಕರ ಈ ಅವಕಾಶವನ್ನು ಮಾಡಿಕೊ ಈ ಅವಕಾಶಕ್ಕೆ ಎಡೆ ಮಾಡಿಕೊಡ್ಬೇಡಿ. ನಾವು ಹೇಳುವಂತದ್ದು ಇವತ್ತು ಹೋರಾಟ ಎಲ್ಲ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಂತ ಅಸಹಜ ಸಾವುಗಳು ಯಾವಿದ್ದವ, ಯಾವುದು ಅತ್ಯಾಚಾರ ಕೊಲೆ ಪ್ರಕರಣಗಳಿದ್ದವು, ಎಲ್ಲದಕ್ಕೂ ತಾರ್ಕಿಕ ಅಂತ್ಯ ಆಗಿ ತನಿಖೆ ಆಗ್ಬೇಕು. ಅದಕ್ಕೋಸ್ಕರ ಈ ಹಕ್ಕೊತ್ತಾಯಕ್ಕೋಸ್ಕರ ನಾಳ್ದು ನಡೆಯುವಂತ ಒಂದು ಸಮಾವೇಶಕ್ಕೆ, ಪ್ರತಿಭಟನೆಗೆ ಎಲ್ಲರೂ ಸಾವಿರಾರು ಜನ ಬಂದು ಈ ಒಂದು ಹೋರಾಟವನ್ನು ಬೆಂಬಲಿಸಬೇಕಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನನ್ನ ಮಗಳ ಸೌಜನ್ಯಳ ಅತ್ಯಾಚಾರ ಕೊಲೆ ಆಗಿ ಇವತ್ತಿಗೆ ಹದಿಮೂರು ವರ್ಷ ಆಗ್ತಾ ಬಂತು. ಇವತ್ತಿನವರೆಗೂ ನಮಗೆ ನ್ಯಾಯ ಸಿಗ್ಲಿಲ್ಲ. ಹದಿಮೂರು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನ್ಯಾಯ ಸಿಗ್ಲಿಲ್ಲ. ಇವತ್ತು ಆ ಅಷ್ಟ್ ಆ ಅತ್ಯಾಚಾರಿಗಳು ಹಿಂದೆ ಎಷ್ಟು ಪ್ರಭಾವಿ ವ್ಯಕ್ತಿಗಳಿದ್ದಾರೆ ಅನ್ನುವಂಥದ್ದು ಈಗಾಗಲೇ ನಮಗೆ ಗೊತ್ತಾಗಿದೆ. ಆ ನಮಗೆ ಇನ್ನು ಮುಂದೆ ಕೂಡ ಯಾವ ಹೆಣ್ಣು ಮಕ್ಕಳು ಕೂಡ ಈ ರೀತಿ ಅತ್ಯಾಚಾರಗಳು ನಡಿಬಾರದು. ಇನ್ನು ಇದ್ರ ಮುಂದೆ ಆಗಿದ್ದಂತ ಅತ್ಯಾಚಾರ ಅತ್ಯಾಚಾರ ಮಾಡಿ ಕೊಲೆ ಪ್ರಕರಣದ ಆ, ಎಲ್ಲ ಮಕ್ಕಳಿಗೂ ಕೂಡ ಇದರಲ್ಲಿ ನ್ಯಾಯ ಸಿಗಬೇಕು. ಇಷ್ಟರೊಳಗೆ ನ್ಯಾಯ ಸಿಗ್ಲಿಲ್ಲ. ಆ, ನಾನು ಇಡೀ ರಾಜ್ಯದ ಜನತೆಗೆ ಇವತ್ತು ಕೈ ಮುಗಿದು ಕೇಳ್ತಾ ಇದ್ದೇನೆ, ಎಲ್ಲರೂ ಸೇರಿ ನನಗೆ ನ್ಯಾಯ ತೆಗೆದುಕೊಡ್ಬೇಕು. ನೀವು ಒಂದುಗೂಡಿ ನನಗೆ ನ್ಯಾಯ.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.